ಆ
ಅಯ್ಯೋ, ಇನ್ನೇನ್ ಡಿಚ್ಚಿ ಹೊಡಿತ ಅಂತ ಮಾಡಿದ್ದೆ.
ಶಕ್ತಿ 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 ಕಾಪಾಡು ಶಕ್ತಿ ಶಕ್ತಿ.
ಅವನ್ಯಾಕ್ ಬರ್ತಾನೆ ಇಲ್ಲಿ? ನನ್ನ ಬಿಟ್ರೆ ನಿನ್ಗೆ ಯಾರ್ ಗತಿ? ಏ ರತಿ, ಇಲ್ಲಿ ನಾನೇ ಹೀರೋ, ನೀನೇ ಹೀರೋಯಿನ್, ಈ ನನ್ನ ಮಕ್ಕಳೇ ವಿಲನ್ಸ್. ಹೆಂಗೆ?
ಸೂಪರ್ ಮಾಮ. ಅಯ್ಯೋ ಸರಿ ಸರಿ, ಕಾಪಾಡು ಪ್ರೀತಮ್, ಕಾಪಾಡು.
ನನ್ನ ಮಕ್ಕಳ ಯಾಕೋ ನನ್ನ ಹುಡುಗಿನ ಓಡ್ಸೆ ಮಾಡ್ತಾ ಇದ್ರ? ಹೆಂಗೆ?
ಸೂಪರ್ ಮಾಮ,
ಹ್ಮ್
ಇವಳು ನೋಡೋದಕ್ಕೆ ರಸಬಾಳೆ ತರ ಇದ್ದಾಳೆ ಕಣೋ, ಅದಕ್ಕೆ ಕಣೋ.
ಅವಳು ರಸಬಾಳೆನ ಕಣ, ಸೀದೋಗಿರೋ ಬದ್ನೆಕಾಯಿ ಅಲ್ಲ. ಹೆಂಗೆ?
ಸೂಪರ್, ಶಭಾಷ್. ಹ್ಮ್
ಏ ನಮ್ಮ ಮಕ್ಕಳ ಮಾತ್ ಸಾಕು, ಫೈಟ್ ಮಾಡೋ ಮೂಡ್ ಬಂದಿದೆ, ಬಂದ್ರು ನನ್ನ ಮಕ್ಕಳ. ನನ್ನ ಪರಾಕ್ರಮ ಏನಂತ ತೋರಿಸ್ತೀನಿ.
ಥೂ, ನೀನು ಒಂದು ಗಂಡ್ಸ, ನಾಲ್ಕ್ ಜನಕ್ಕೆ ಹೊಡೆಯಕ್ಕಾಗ್ಲಿಲ್ಲ, ನನ್ನನ್ನೇನೋ ಕಾಪಾಡ್ತೀಯ ನೀ? ಥೂ,
ಏನು ಇದೆಲ್ಲ?
ಆಗಲ್ಲ. ಅದೇನ್ ಮಾಡ್ತೀರಿ, ಇಲ್ಲೇ ಮಾಡ್ರು, ಛೇ ಇಲ್ಲೇ ಹೇಳ್ರು.
ಏ ಥು, ನಿನ್ಯಾಕೆ ಕೆಡಿಸ್ಬೇಕು ನಾವು? ಏ ಏನ್ರೋ ಇದೆಲ್ಲ? ಏ ನನ್ ತಲೆ ಕೆಡ್ತಾ ಇದೆ. ಅದೆಲ್ಲ ನಿನ್ಗಾಕೆ, ಸುಮ್ನೆ ಓಡು.
ಲೋ ಮಗ, ಏನ್ರೋ ಇದು? ಈ ನನ್ ಮಗ ದಡಿಯನ್ ಕಾಟ ತಾಳಕ್ ಆಗ್ತಾ ಇಲ್ಲ, ಫೋನ್ ಮೇಲೆ ಫೋನ್ ಮಾಡ್ತಾವನೆ.
ಹಾ, ಆ ದಡಿಯ ಈ ತರ ಪ್ಲಾನ್ ಮಾಡಿದನ? ಮಾಡ್ತೀನಿ ಇರು ನಿನ್ಗೆ, ಮಾಡ್ತೀನಿ. ಏ ಬನ್ರು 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 ಇಲ್ಲಿ.
ನನ್ನ ಮಕ್ಕಳ ನನಗಿಂತ ಒಂದ್ ರೂಪಾಯಿ ಜಾಸ್ತಿ ಕೊಟ್ಟಾಳಂತ ನನಗೆ ಇಟ್ರಲ್ಲ ಆಪೋ.
ಅಯ್ಯಯ್ಯೋ, ಇವಂಗೆ ಡಿಪ್ರೆಷನ್ ಜಾಸ್ತಿ ಆಗೈತಂತ ಕಾಣಿಸುತ್ತೆ ಕಣ್ರು. ಇವಂಗೇನಾರ ಹೆಚ್ಚು ಕಮ್ಮಿ ಆಗ್ಬಿಡುತ್ತಂದ್ರೆ ನಮ್ ಬುಡಕ ಬಂದ್ಬಿಡುತ್ತೆ, ಪೊಲೀಸ್ ಸ್ಟೇಷನ್ ಹೋಗ್ಬೇಕ.